ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇವತ್ತು ನಾ ಬಂದಿರುವಂತಹ ದೇವಸ್ಥಾನ ಪರಶುರಾಮನ ದೇವಸ್ಥಾನ. ಈ ದೇವಸ್ಥಾನ ಇರುವುದು ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನದ ಪಕ್ಕದಲ್ಲೇ. ನಮ್ಮ ವೆಹಿಕಲ್ಲೇ ಹೋಗ್ತೀವಿ ಅಂದರೆ 5 ನಿಮಿಷ ಆಗುತ್ತೆ. ಈ ದೇವಸ್ಥಾನದಲ್ಲಿ ನಿಮ್ಮ ಕಷ್ಟ ಎಲ್ಲ ಉಪ್ಪು ಬೆಲ್ಲ ರೀತಿಯಲ್ಲಿ ಕರಗುವ ಹಾಗೆ ನಮ್ಮ ಕಷ್ಟಗಳೆಲ್ಲ ಕರಗಲಿ ಅಂತ ನೀರಿನಲ್ಲಿ ಬೆಲ್ಲ ಉಪ್ಪು ಬಿಡುವ ಪದ್ಧತಿ ಈ ದೇವಸ್ಥಾನದಲ್ಲಿ ಇದೆ.
ಒಳ್ಳೇದು ಕಣವ, ಏನೇ ಕಷ್ಟ ಇದ್ದಿದ್ದೆ ಕಳಿಯೋದು.
ಪರಶುರಾಮನ ದರ್ಶನ ಎಲ್ಲ ಮುಗಿಸಿಕೊಂಡು ನಾವು ದೇವಸ್ಥಾನದ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿಕೊಂಡು ಬರಬೇಕು. ಆಮೇಲೆ ನಾವು ನದಿಗೆ, ಕಪಿಲ ನದಿಗೆ ಹೋಗಿ ಉಪ್ಪು ಬೆಲ್ಲ ಎರಡೂ ಕೂಡ ಬಿಡಬೇಕು. ನಮ್ಮ ಕಷ್ಟ ಏನೇ ಅದನ್ನು ಹೇಳಿಕೊಂಡು ಉಪ್ಪು ಬೆಲ್ಲ ಕರಗುವ ರೀತಿಯಲ್ಲಿ ನಮ್ಮ ಕಷ್ಟವೆಲ್ಲ ಕರಗಲಿ ಅಂತ ಪರಶುರಾಮನ ನೆನಪಿಸಿಕೊಂಡು ನದಿಯಲ್ಲಿ ಉಪ್ಪು ಬೆಲ್ಲವನ್ನು ಬಿಡಬೇಕು. ಇಲ್ಲಿಗೆ ಬಂದವರು ಪ್ರತಿಯೊಬ್ಬರು ಕೂಡ ಹೀಗೇನೆ ಬೆಲ್ಲ ಉಪ್ಪನ್ನು ತಗೊಂಡು ನದಿಗೆ ಬಿಡ್ತಾರೆ, ಅವರ ಕಷ್ಟ ಏನೇ ಇದ್ದರೂ ಪರಿಹಾರ ಆಗಲಿ ಎಂದು. ಈ ದೇವಸ್ಥಾನದಲ್ಲೂ ಮದುವೆ ಲಗ್ನ ಟೈಮಲ್ಲಂತೂ ಇಲ್ಲೂ ಕೂಡ ತುಂಬ ಜನದ್ದು ಮದುವೆ ಕೂಡ ಆಗುತ್ತೆ. ಹಾಗೆಯೇ ಕೆಲವರು ಹರಕೆ ಹೊತ್ಕೊಂಡಿರೋರು ಇಲ್ಲಿ ಅಡುಗೆ ಎಲ್ಲ ಮಾಡಿ ಅವರ ಹರಕೆಗಳನ್ನು ಕೂಡ ತೀರಿಸಿಕೊಳ್ಳುತ್ತಾರೆ. ಫ್ರೆಂಡ್ಸ್, ಇದು ಕೂಡ ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯ. ಇದು ಕೂಡ ನಂಜನಗೂಡಿಗೆ ಹೋಗ್ಬೇಕಾದ್ರೆ ಮೈಸೂರಿಂದ ಆವಾಗ ಸಿಗುತ್ತೆ ಈ ದೇವಸ್ಥಾನ. ನಾನು ಇದು ಕೂಡ ಮೊದಲ ಬಾರಿಗೆ ಈ ದೇವಸ್ಥಾನಕ್ಕೆ ಬಂದಿರೋದು. ಈ ದೇವಸ್ಥಾನದ ಪದ್ಧತಿ ನನಗೆ ಅಷ್ಟೊಂದೇನು ಗೊತ್ತಿಲ್ಲ. ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನನೂ ಕೂಡ ತುಂಬ ವಿಶಾಲವಾಗಿ ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದು ಉತ್ಸವ ಮೂರ್ತಿ.
ಶ್ರೀ ಪಾರ್ವತಿ ದೇವಿ ಸನ್ನಿಧಿ, ಪಾರ್ವತಿ ಅಮ್ಮನವರು ಇಲ್ಲಿರುವುದು. ಪೂಜೆ ಎಲ್ಲ ಮುಗಿಸಿದರೆ ಯಾರೂ ಕೂಡ ಇಲ್ಲ. ದೇವಸ್ಥಾನ ಅಂತೂ ತುಂಬ ನಿಶಬ್ದವಾಗಿ ಇದೆ.
ಪಾರ್ವತಿ ಅಮ್ಮನವರ ದರ್ಶನ ಮಾಡಿ ಇಲ್ಲೇ ದೇವಸ್ಥಾನದಲ್ಲಿ ಕೂತಿದ್ದೀವಿ ಫ್ರೆಂಡ್ಸ್. ಯಾರೂ ಇಲ್ಲ, ಎಷ್ಟು ಚೆನ್ನಾಗಿದೆ, ನಿಶಬ್ದವಾಗಿದೆ ಮಾತ್ರ. ಸುತ್ತ ಕೂಡ ನೀಟಾಗಿ ಇಟ್ಟಿದ್ದಾರೆ. ಅದು ಪಾರ್ವತಿ ಅಮ್ಮನವರ ದೇವಸ್ಥಾನ.
ಶ್ರೀ ಪಾರ್ವತಿ ದೇವಿ ಅಮ್ಮನವರ ಮುಂದಿನೊಂದು ಕೊಳೆ ಮಾಡಿದ್ದಾರೆ, ತುಂಬ ಚಿಕ್ಕದಾಗಿ, ನೋಡಲು ಕೂಡ ತುಂಬ ಸುಂದರವಾಗಿದೆ. ಇಲ್ಲಿ ಕೂಡ ಆಮೆಗಳು ತುಂಬಾ ಇವೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.